Hello everyone, welcome back to my cooking vlog. ಈ ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಮಾವಿನಕಾಯಿನ ಯಾವ ರೀತಿ ಒಣಗಿಸಿ ಸ್ಟೋರ್ ಮಾಡೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಇವತ್ತು ಆ ಒಣಗಿರೋ ಮಾವಿನಕಾಯಿನ ಉಪಯೋಗಿಸ್ಕೊಂಡು ಉಪ್ಪಿನಕಾಯಿ ಯಾವ ರೀತಿ ಹಾಕ್ತೀನಿ ನಾನು ಅನ್ನೋದನ್ನು ಹೇಳ್ಕೊಡ್ತೀನಿ. ಇಲ್ಲಿ ಒಣಗಿರೋಂಥ ಮಾವಿನಕಾಯಿನ ನಾನೊಂದು ಕವರಿಗೆ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಕೊತೀನಿ. ಒಂದು ವರ್ಷದ ತನಕನೂ ಇರುತ್ತೆ ಇದು. ಯಾವಾಗ ಬೇಕು ಅಂದರೆ ಆವಾಗ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ಸೀಸನ್ ಇಲ್ಲದೆ ಹೋದ್ರೂ ಸಹ ಮಾಡಿಕೊಂಡು ತಿನ್ಕೋಬೋದು. ಸೊ ಇವಾಗ ಮಾವಿನಕಾಯಿ ಸೀಸನ್ ಇದೆ, ಫ್ರೆಶ್ ಆಗಿಯೇ ಮಾವಿನಕಾಯಲ್ಲಿ ಮಾಡ್ಬೋದು. ಫ್ರೆಶ್ ಆಗಿರೋ ಮಾವಿನಕಾಯಿನ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಆ ಉಪ್ಪಿನಕಾಯಿ ಖಾಲಿ ಆಗೋಗಿತ್ತು ಮನೆಯಲ್ಲಿ, ಫ್ರೆಶ್ ಆಗಿ ಮಾವಿನಕಾಯಿ ತಂದಿರಲಿಲ್ಲ. ಹಾಗಾಗಿ ಒಣಗಿರೋಂಥ ಮಾವಿನಕಾಯಿನಲ್ಲೇ ಉಪ್ಪಿನಕಾಯಿ ಮಾಡಿದ್ರೆ ಹೇಗೆ ಹೇಗೆ ಇದ್ರೂ ತೋರಿಸ್ಲೇಬೇಕಲ್ವ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಣಗಿರೋಂಥ ಮಾವಿನಕಾಯಿ 1 ಕಪ್ ಆಗುವಷ್ಟು ಮೆಷರ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಡೈರೆಕ್ಟಾಗಿ ಖಾರ ಉಪ್ಪು ಎಲ್ಲ ಹಾಕಿ ಫ್ರೆಶ್ ಆಗಿ ಮಾಡೋ ಉಪ್ಪಿನಕಾಯಿ ಥರ ಮಾಡಬಾರ್ದು. ಒಣಗಿರುತ್ತಲ್ವ ಮಾವಿನಕಾಯಿ, ಇದನ್ನು ಮೊದಲಿಗೆ ಬೇಯಿಸ್ಕೋಬೇಕು ನಾವು. ಸೊ ಒಂದು 1 ಲೀಟರ್ ಆಗುವಷ್ಟು ನೀರಿಗೆ ನಾನು ಒಂದು 2 ಹಿಡಿ ಆಗುವಷ್ಟು ಹರಳುಪ್ಪನ್ನ ಹಾಕಿ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕರಗಬೇಕು ಬಿಸಿನಲ್ಲಿ. ಸ್ವಲ್ಪ ಕರಗ್ತಾ ಇದ್ದ ಹಾಗೆಯೇ 1 ಕಪ್ ಏನು ಒಣಗಿರೋವಂಥ ಮಾವಿನಕಾಯಿ ಇಟ್ಕೊಂಡಿದ್ನಲ್ಲ ಅದನ್ನು ಈ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಕೆಲವರು ಬಿಸಿ ನೀರಿಗೆ ಹಾಕಿ ಸ್ಟವ್ನ ಆಫ್ ಮಾಡಿಬಿಡ್ತಾರೆ, ಅದೇ ನೀರಿನಲ್ಲಿ ಸಾಫ್ಟ್ ಆಗುತ್ತೆ ಅಂತ. ಆದರೆ ನಾನು ಸ್ವಲ್ಪ ಹೊತ್ತು ಕುದಿಸ್ತೀನಿ, ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಈ ನೀರಿಗೆ ಹಾಕಿನೇ ನಾವು ಬೇಯಿಸಿ ಮಾಡಬೇಕು ಒಣಗಿರೋಂಥ ಮಾವಿನಕಾಯಿ ಉಪ್ಪಿನಕಾಯಿ. ಆವಾಗಷ್ಟೇ ನಮಗೆ ಉಪ್ಪಿನಕಾಯಿ ಸಾಫ್ಟಾಗಿ ಬರುತ್ತೆ. ಇಲ್ಲ ಅದಕ್ಕೇ ಒಣಗಿರೋದಕ್ಕೇ ಡೈರೆಕ್ಟಾಗಿ ಖಾರ ಎಲ್ಲ ರುಬ್ಬಿ ಹಾಕಿದ್ರೆ ಉಪ್ಪಿನಕಾಯಿ ಕಚ್ಚೋದಕ್ಕೇ ಆಗೋದಿಲ್ಲ, ಅಷ್ಟು ಗಟ್ಟಿ ಇರುತ್ತೆ ಉಪ್ಪಿನಕಾಯಿ. ಸೊ ಅದು ಏನೂ ಟೇಸ್ಟ್ ಕೊಡಲ್ಲ ನಿಮಗೆ. ನೋಡಿ, ಚೆನ್ನಾಗಿ ಕುದಿ ಬರ್ತಿದ್ದ ಹಾಗೆಯೇ ನಾನಿಲ್ಲಿ ಸ್ಟವ್ನ ಆಫ್ ಮಾಡಿ ಇಡ್ತಾಯಿದ್ದೀನಿ. ತೋರಿಸ್ತೀನಿ ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. 1 ಕಪ್ ಹಾಕಿದ್ದೆ ಅಲ್ವಾ ಒಣಗಿರೋಂಥ ಮಾವಿನಕಾಯಿ, ಇದು ಬೆಂದ ನಂತರ 1.5 ಕಪ್ ಆಗುವಷ್ಟು ಅರಳ್ಕೊಂಡಿರುತ್ತೆ. ಸೊ ಇವಾಗ ಅದೇ ಬಿಸಿ ನೀರಿನಲ್ಲೇ ಅದು ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಹಾಗೆ ಬಿಟ್ಬಿಡಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಅದು ತಣ್ಣಗಾಗೋವರೆಗೆ. ಅಷ್ಟರಲ್ಲಿ ನಾನು ಈ ಕಡೆ ಉಪ್ಪಿನಕಾಯಿಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ 2 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೋತಾ ಇದ್ದೀನಿ. ಇದು ನನ್ನ ಚಿಕ್ಕಮ್ಮ ನನಗೆ ಹೇಳ್ಕೊಟ್ಟಿರೋಂಥ ರೆಸಿಪಿ. ನಾನು ಯಾವಾಗಲೂ ಬೆಳ್ಳುಳ್ಳಿ ಹಾಕೇ ಹಾಕ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತೀರಾ, ಯಾಕೆ ನೀವು ಯಾವಾಗ್ಲೂ ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ ಯೂಸ್ ಮಾಡ್ತೀರಾ ಅಂತ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಯೂಸ್ ಮಾಡೋದು ಜಾಸ್ತಿನೇ, ಚಿಕ್ಕದ್ರಿಂದ ಹಾಗೆ ನೋಡಿಕೊಂಡು ಬೆಳೆದಿದ್ದೀನಿ ನಾನು. ಉಪ್ಪಿಟ್ಟು ಹಾಗೆಯೇ ಬಿಸಿಬೇಳೆಭಾತು ಅಂಥದಕ್ಕೆ ಮಾತ್ರ ನಾವು ಬೆಳ್ಳುಳ್ಳಿ ಹಾಕಲ್ಲ, ಇನ್ನು ಬಿಟ್ಟರೆ ಎಲ್ಲದಕ್ಕೂ ಬೆಳ್ಳುಳ್ಳಿ ಯೂಸ್ ಮಾಡ್ತೀನಿ. ಹಾಗೆಯೇ ಒಣಗಿರೋಂಥ ಮೆಣಸಿನ್ಕಾಯಿನ ನಾನು ಒಂದು 10 ಗುಂಟೂರು ಮೆಣಸಿನ್ಕಾಯಿ, ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದ್ರದ್ದು ತೊಟ್ಟೆಲ್ಲ ಬಿಡಿಸಿ ಇಟ್ಕೋತಾ ಇದ್ದೀನಿ ನಾನು. ಇದನ್ನು ಒಂದು ಅರ್ಧ ದಿನ ಬಿಸಿಲಿನಲ್ಲಿ ಒಣಗಿಸಿದ್ರೆ ಗರ್ಗರಿ ಆಗುತ್ತೆ ಚೆನ್ನಾಗಿ. ಆದರೆ ನಾನಿವತ್ತು ಬಿಸಿಲಿನಲ್ಲಿ ಒಣಗಿಸೋದು ಮರ್ತೋಯ್ತು, ಹಾಗೆ ಟೈಮ್ ಸಹ ಇರಲಿಲ್ಲ ನನಗೆ.
ಹೇಗೆ ಮಾಡೋದು ಅಂತ, ಬಿಸಿಲಿನಲ್ಲಿ ಒಣಗಿಸ್ದೇ ಇದ್ದಾಗ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಒಗ್ಗರಣೆ ಬಾಣಲಿಗೆ ನಾನು ಒಂದು ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಮೆಂತ್ಯ, ಅರ್ಧ ಚಮಚ ಆಗುವಷ್ಟು ಜೀರಿಗೆನ ಹಾಕಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಸಾಸಿವೆ ಚಿಟ್ಕುಟ್ಟಿದ ನಂತರ ಸ್ಟೌವ್ನ ಆಫ್ ಮಾಡಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಅದೇ ಒಗ್ಗರಣೆ ಬಾಣಲಿಗೆ ಲೋ ಫ್ಲೇಮ್ ಇಟ್ಕೊಂಡೇ ಈ ಮೆಣಸಿನ್ಕಾಯಿ ಏನು ಇಟ್ಕೊಂಡಿದ್ನಲ್ಲ ಅದನ್ನು ಪೀಸ್ ಪೀಸ್ ಮಾಡಿ ಹಾಕಿ ಸ್ವಲ್ಪ ಬೆಚ್ಚಗಾಗೋವರೆಗೆ ಮಾತ್ರ ಬಿಸಿ ಮಾಡಬೇಕು. ಸ್ವಲ್ಪವೂ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಬಾರ್ದು. ಸ್ವಲ್ಪ ಬೆಚ್ಚಗಾಗ್ತಿದ್ದ ಹಾಗೆಯೇ ಬೆಚ್ಚಗೆ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿನೂ ಸಹ ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ ನಾನು. ಒಂದು 3 ಬ್ಯಾಚ್ನಲ್ಲಿ ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಉದ್ದುದ್ದಾನೆ ಇದ್ದರೆ ಮೆಣಸಿನ್ಕಾಯಿ ನನಗೆ ಹುರಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅರ್ಧ ಹೋಳು ಮಾಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಮಾವಿನಕಾಯಿ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದು ಸ್ವಲ್ಪ ತಣ್ಣಗಾಗಿತ್ತು. ಈ ತಣ್ಣಗಾಗಿರೋವಂಥ ಮಾವಿನಕಾಯಿನ ಈ ರೀತಿ ನೀರನ್ನು ಬಸಿದು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ ನಾನು. ನೋಡಿ ಕ್ವಾಂಟಿಟಿ ಎಷ್ಟಾಗಿದೆ ಅಂತ. ಒಂದು ಬೌಲ್ ಇದ್ದಿದ್ದು 1.5 ಬೌಲ್ ಆಗುವಷ್ಟು ಆಗಿದೆ. ಇದು ತಣ್ಣಗಾದ ನಂತರ ಇನ್ನೊಂದು ಸಲ ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ. ಇದನ್ನು ಸಹ ಚೆನ್ನಾಗಿ ಹಾಗೆ ಉಪ್ಪೆಲ್ಲ ಹೀರ್ಕೊಂಡಿರುತ್ತಲ್ವ ಬೇಯ್ತಾ ಇದ್ದ ಹಾಗೆಯೇ ಹಾಗೆ ಬಾಯಿಗೆ ಹಾಕಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಈ ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಟು ಅದನ್ನು ಮಿಕ್ಸರ್ ಜಾರಿಗೆ ಹಾಕಿದ್ನಲ್ಲ, ಅದರೊಟ್ಟಿಗೆ ಬೆಳ್ಳುಳ್ಳಿ ಏನು 2 ಗೆಡ್ಡೆ ಬಿಡಿಸಿಟ್ಕೊಂಡಿದ್ದೆ ಅದನ್ನು ಸಹ ಹಾಕಿಬಿಟ್ಟು ಮೊದಲಿಗೆ ಪೌಡರ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಪೌಡರ್ ಮಾಡ್ಕೋತಿದ್ದ ಹಾಗೆಯೇ ಮಾವಿನಕಾಯಿ ಬೇಯಿಸಿಟ್ನಲ್ಲ ನೀರು, ಅದೇ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣದಾಗಿ ರುಬ್ಕೋಬೇಕು ಪೇಸ್ಟು. ನಿಮ್ಗೆ ಅನ್ನಿಸ್ಬೋದು ನೀರು ಹಾಕಿ ನಾವು ರುಬ್ತಾ ಇದ್ದೀವಿ ಬೇಗ ಹಾಳಾಗುತ್ತೆ ಅಂತ, ಖಂಡಿತ ಇಲ್ಲ. ಈ ನೀರಿಗೆ ನಾವು ಹೆಚ್ಚಾಗಿ ಉಪ್ಪು ಹಾಕಿರ್ತೀವಿ. ಸೊ ಉಪ್ಪು ಹಾಕಿರೋದ್ರಿಂದ ಇದು ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ. ಆ್ಯಂಡ್ ಬಿಸಿ ಮಾಡಿರ್ತೀವಲ್ವ, ಇದು ಏನೂ ಹಾಳಾಗಲ್ಲ. ಇದನ್ನು ನಾನೊಂದು 3ರಿಂದ 4 ಸಲ ಮಾಡಿದ್ದೀನಿ, ಖಂಡಿತ ಒಂದು 2ರಿಂದ 3 ತಿಂಗಳಾದರೂ ಚೆನ್ನಾಗಿರುತ್ತೆ ಇದು. ನೋಡಿ ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿರೋದನ್ನು ನಾನು ಮಾವಿನಕಾಯಿ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ, ಜಾಸ್ತಿ ಅಂದರೆ ಕೆಲವ್ರಿಗೆ ಸ್ವಲ್ಪ ರಸ ಜಾಸ್ತಿ ಬೇಕಾಗಿರುತ್ತೆ ಉಪ್ಪಿನಕಾಯಲ್ಲಿ, ಅಂಥವರು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಕಾದ್ರೆ ಜಾಸ್ತಿ ಹೆಚ್ಚಿಗೆ ರಸನ ಮಾಡ್ಕೋಬೋದು. ಸ್ವಲ್ಪ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ, ಯಾಕೆಂದರೆ ಮಾವಿನಕಾಯಿ ಬೇಯಿಸೋದಕ್ಕೆ ಮಾತ್ರ ನಾನು ಉಪ್ಪು ಹಾಕಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಉಪ್ಪಿನಕಾಯಿ ಅಂದಮೇಲೆ ಉಪ್ಪು ಮುಂದೆ ಹಾಗೇ ಇರಬೇಕು. ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಇವಾಗ ನಾನು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನು ಸೇರಿಸಿದ್ದೀನಿ. ಹಾಗೆಯೇ ಮಿಕ್ಸರ್ ಜಾರಿಗೆ ಮಾವಿನಕಾಯಿನ ಉಪ್ಪು ಹಾಕಿ ಏನು ಬೇಯಿಸಿಟ್ಕೊಂಡಿದ್ನಲ್ಲ ನೀರು, ಅದೇ ನೀರನ್ನು ಮತ್ತೊಂದು ಸ್ವಲ್ಪನೇ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸರ್ ಜಾರಲ್ಲಿ ಎಕ್ಸ್ಟ್ರಾ ಇರೋವಂಥ ಮಸಾಲೆನೂ ಸಹ ಸೇರಿಸಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪರ್ಫೆಕ್ಟಾಗಿದೆ, ಟೇಸ್ಟಲ್ಲಾಗಿರ್ಬೋದು, ಅದರದ್ದು ಟೆಕ್ಸ್ಚರಲ್ಲಾಗಿರ್ಬೋದು, ಉಪ್ಪಿನಕಾಯ್ದು ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡಿದೆ ನಾನು, ಉಪ್ಪು ಕರೆಕ್ಟಾಗಿದೆಯಾ ಅಂತ, ಪರ್ಫೆಕ್ಟಾಗಿತ್ತು. ಇದಕ್ಕೆ ಫೈನಲ್ ಆಗಿ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಾನು ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕಿ ನಾನು ಸ್ವಲ್ಪ ಸಿಡಿಯೋದು ಹೊರಗಡೆ ಜಾಸ್ತಿ ಅಲ್ವಾ ಅಂತ ಮುಚ್ಚಿಟ್ಟಿದ್ದೆ. ಎಣ್ಣೆ ಸ್ವಲ್ಪ ಬಿಸಿ ಕಡಿಮೆ ಆಗ್ತಿದ್ದ ಹಾಗೆಯೇ ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಇಂಗಿನ ಪುಡಿ ಹಾಕ್ತಾಯಿದ್ದೀನಿ. ಇಂಗು ಮರಿಬಾರ್ದು ಉಪ್ಪಿನಕಾಯಿಗೆ, ಟೇಸ್ಟ್ ಕೊಡು ಹಾಗೆ ಘಮ ಎರಡೂ ಕೊಡುತ್ತೆ. ಹಾಗೆಯೇ ಇಂಗು ಸಹ ಪ್ರಿಸರ್ವೇಟಿವ್ ಆಗಿ ಆ್ಯಕ್ಟ್ ಮಾಡುತ್ತೆ. ಎಣ್ಣೆನೂ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನೀವು ಫ್ರಿಜ್ನಲ್ಲಿ ಇಟ್ಕೋತೀನಿ ಅನ್ನೋದಾದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಫ್ರಿಜ್ನಲ್ಲಿ ಇಡಲ್ಲ ಅನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆವಾಗ ಬೇಗ ಕೆಡಲ್ಲ. ಎಣ್ಣೆ ಜಾಸ್ತಿ ಹಾಕಿದಷ್ಟು ಜಾಸ್ತಿ ತಿಂಗಳುಗಳ ಕಾಲ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಒಗ್ಗರಣೆ ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ಈ ಉಪ್ಪಿನಕಾಯಿಗೆ ಹಾಕಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಉಪ್ಪಿನಕಾಯಿ ರೆಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಎಣ್ಣೆ ಇದು ಮಿಕ್ಸ್ ಮಾಡ್ತಾ ಇದ್ದ ಹಾಗೆಯೇ ಅದರೊಟ್ಟಿಗೆ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಆ್ಯಂಡ್ ಆ ಕಲರ್ ನೋಡ್ತಾ ಇದ್ದೀರಾ ಅಲ್ವಾ, ಸಕ್ಕತ್ತಾಗಿದೆ. ನಮ್ಮ ಮನೆಯಲ್ಲಿ ನಾನು ಯಾವಾಗ ಈ ರೀತಿ ಫ್ರೆಶ್ ಬ್ಯಾಚ್ ಉಪ್ಪಿನಕಾಯಿ ಪ್ರಿಪೇರ್ ಮಾಡಿದಾಗಲೆಲ್ಲ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಉಪ್ಪಿನಕಾಯಿ ಹಾಕ್ಕೊಂಡು ನಾನು ಅವತ್ತು ಮಧ್ಯಾಹ್ನದ ಅಥವಾ ರಾತ್ರಿ ಊಟ ಅದರಲ್ಲೇ ಮಾಡೋದು. ಸಾರಾಗಲಿ ಮಜ್ಜಿಗೆ ಆಗಲಿ ಏನನ್ನೂ ಹಾಕ್ಕೊಳ್ಳೋದಿಲ್ಲ. ಯಾರ್ಯಾರಿಗೆ ಈ ಅಭ್ಯಾಸ ಇದೆ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಜಾಸ್ತಿ ಉಪ್ಪಿನಕಾಯಿ ಹಾಕ್ಕೊಂಡು ನೀಟಾಗಿ ಕಲಸಿ ತಿಂತಾಯಿದ್ರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಆ್ಯಂಡ್ ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಹಾಗೆ ನುಂಗ್ಕೊಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ಖಂಡಿತ ಟ್ರೈ ಮಾಡಿ. ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ, ಮಾವಿನಕಾಯಿನ ನಾವು ಸಹ ಬಿಸಿಲಿನಲ್ಲಿ ಒಣಗಿಸಿಟ್ಕೊಂಡಿದ್ದೀವಿ, ತೋರಿಸಿ ಯಾವ ರೀತಿ ಉಪ್ಪಿನಕಾಯಿ ಮಾಡೋದು ಅಂತ. ಸೊ ಈ ರೆಸಿಪಿ ವಿಡಿಯೋ ಅವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗಲೇ ಮಾಡಬೇಕು ಅಂತೇನಿಲ್ಲ, ಇವಾಗ ಮಾವಿನಕಾಯಿ ಸೀಸನ್ ಜಾಸ್ತಿ ಇದೆ ಅಲ್ವಾ, ಇವಾಗ ಚೆನ್ನಾಗಿ ಮಾವಿನಕಾಯಿನ ಸ್ಟೋರ್ ಮಾಡಿ ಇಟ್ಕೊಬಿಡಿ ಈ ರೀತಿ ಫ್ರಿಜ್ನಲ್ಲಿ. ಯಾವಾಗ ಬೇಕಂದ್ರೆ ಅವಾಗ ವರ್ಷವಿಡೀ ನೀವು ಮಾವಿನಕಾಯಿ ಉಪ್ಪಿನಕಾಯಿನ ತಿನ್ಬೋದು. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೆ ಟೇಕ್ ಕೇರ್.